Hi friends, welcome back to my channel. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಮನೇಲೇ ಪನೀರ್ ರೆಡಿ ಮಾಡಿಕೊಂಡು ಪನೀರ್ ಗ್ರೇವಿನ ಮಾಡಿ ತೋರಿಸ್ತಾ ಇದ್ದೀನಿ. ಈ ಪನೀರ್ ಗ್ರೇವಿ ಸೇಮ್ ಡಾಬಾ ಸ್ಟೈಲಲ್ಲೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಷ್ಟ ಆದರೆ ಅಂತಲ್ಲ, ಇಷ್ಟ ಆಗೇ ಆಗುತ್ತೆ. ಒಮ್ಮೆ ಇದನ್ನು ನೀವು ಮನೇಲಿ ಕೂಡ ಟ್ರೈ ಮಾಡಿ ನೋಡಬೇಕು. ಹಾಗಾದರೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಿಮಗೆ ನಾನು ಅಪ್ಲೋಡ್ ಮಾಡಿರೋವಂಥ ವೀಡಿಯೋಸ್ಗಳು ಬಂದಿರೋದು ಗೊತ್ತಾಗುತ್ತೆ. ಹಾಗಾದರೆ ಪನೀರ್ ಗ್ರೇವಿ ಜೊತೆ ಪನೀರ್ ಕೂಡ ಯಾವ ರೀತಿ ಮಾಡೋದು ಅಂತ ನೋಡಿ, ಅದ್ರ ಜೊತೆ ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಯಾವ ರೀತಿ ಚಪಾತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ರೆಡಿ ಮಾಡಿರೋದು ಪಾಲಕ್ ಪನೀರ್. ಅದರ ಜೊತೆ ಪನ್ನೀರನ್ನ ಇವಾಗ ಯಾವ ರೀತಿ ಮಾಡಿದೆ ಅಂತ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. 1 ಲೀಟರ್ ಆಗುವಷ್ಟು ಹಾಲನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ನಾನು ಹಾಲು ಕುದಿ ಬಂದ ಮೇಲೆ ವಿನೆಗರ್ನ ಒಂದು ಕ್ಯಾಪ್ ಆಗುವಷ್ಟು ಸೇರಿಸಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನಾನು ಪಾತ್ರೆ ಸ್ವಲ್ಪ ಚಿಕ್ಕದು ತೊಗೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಓಕೆ, ಉಕ್ಕಿ ಬರದೇ ಇರೋ ಥರ ಇದೇ ಪಾತ್ರೆಯಲ್ಲಿ ನೀರು ಪನ್ನೀರ್ಗೆ ಹಾಲು ಮತ್ತು ಪನ್ನೀರ್ ಬೇರೆ ಬೇರೆ ಆದಮೇಲೆ ನಾನು ಸ್ವಲ್ಪ ನೀರನ್ನು ತೆಗೆದಾಕ್ಬಿಟ್ಟಿದ್ದೀನಿ. ನೋಡಿದ್ರಲ್ಲ, ಒಂದು ಚೆನ್ನಾಗಿ ಕುದಿ ಬಂದಮೇಲೆ ಕರೆಕ್ಟಾಗಿ 5 ನಿಮಿಷ ಹಾಲು ಅದ್ರ ಜೊತೆ ನೀರು ಬೇರೆ ಆಗೋ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಾದಮೇಲೆ ಒಂದು ನಾನು ಸೋಸೋ ಇದರಲ್ಲಿ ಸೋಸ್ಕೋತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿರೋ ನೀರು ಸೇರಿಸ್ಬಿಟ್ಟು ಒಂದು ಸರಿ ಈ ರೀತಿ ಚೆನ್ನಾಗಿ ಕಲಕಿ. ಯಾಕಂದರೆ ವಿನೆಗರ್ ಏನಾದರೂ ಹಾಕಿರೋದು ಜಾಸ್ತಿ ಆದರೆ ಎಲ್ಲ ಕ್ಲೀನಾಗಿ ಹೋಗಿಬಿಡುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ನಾನು ಒಂದು ವೈಟ್ ಬಟ್ಟೆಲಿ ಹಾಕ್ಬಿಟ್ಟು ಚೆನ್ನಾಗಿ ನೀರನ್ನು ತೆಗೆದು, ಅದಾದಮೇಲೆ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಿಗೆ ಪನ್ನೀರನ್ನ ನಾನು ಶೇಪ್ ಕೊಡ್ತಾಯಿದ್ದೀನಿ. ಪನ್ನೀರಲ್ಲಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಏನಿದು ಅಂತ ಅನ್ಕೋತಾ ಇರ್ಬೋದು. ಎಸ್, ಇದು ಟೀ ಪೌಡರ್ ಸ್ವಲ್ಪ ಬಿದ್ದಿರೋದ್ರಿಂದ ಆ ರೀತಿ ಕಾಣಿಸ್ತಾ ಇದೆ, ಏನು ಗಲೀಜಲ್ಲ ಅದು. ಅದಾದಮೇಲೆ ನಾನು ಒಂದು ಸ್ಕ್ವೇರ್ ಶೇಪಲ್ಲಿ ಈ ರೀತಿ ಚೆನ್ನಾಗಿ ಶೇಪ್ ಕೊಟ್ಟು ಬಟ್ಟೆಯಲ್ಲಿ ಮಡಚಿಟ್ಟು ಅದ್ರ ಮೇಲೆ ವೇಟ್ ಇಡ್ತಾ ಇದ್ದೀನಿ. ವೇಟ್ ಇಟ್ಟಿರೋದು ಒಂದು 3 ಅವರ್ ಇಟ್ಟರೆ ಸಾಕು. ನಾನು ಬೆಳಿಗ್ಗೆ ಮಾಡಿಟ್ಟಿರೋದು. ಪನ್ನೀರ್ ಗ್ರೇವಿಗೆ ಎಲ್ಲ ರೆಡಿ ಆದಮೇಲೆ ನಾನು ತೆಗಿತೀನಿ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಹಿಡಿ ಆಗುವಷ್ಟು ಗೋಡಂಬಿನ ನೆನೆಸಿಡ್ತಾ ಇದ್ದೀನಿ. ಇದು ಯಾಕೆ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇದು ಕೂಡ ಅಷ್ಟೇ, ಸ್ವಲ್ಪ ಹೊತ್ತು ಗೋಡಂಬಿ ಚೆನ್ನಾಗಿ ನೆಂದ ಮೇಲೆ ಒಂದು 3ರಿಂದ 4 ಸ್ಪೂನ್ ಮೊಸರನ್ನ ಸೇರಿಸಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಪಾಲಕ್ನ ಚೆನ್ನಾಗಿ ತೊಳ್ಕೊಂಡು ಒಂದು ಬಿಸಿ ನೀರಿಗೆ ಹಾಕಿ ಕುದಿಸ್ತಾ ಇದ್ದೀನಿ. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕು, ನೀವು ಎಷ್ಟು ಸ್ಪೈಸಿ ತಿಂತೀರೋ ಅಷ್ಟು ಹಸಿಮೆಣಸನ್ನ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿದ್ರಲ್ಲ, ಚೆನ್ನಾಗಿ ಕುದಿದ್ದು ಆಗಿದೆ ಈಗ. ಅದಾದಮೇಲೆ ನೀವು ಆವಾಗಲೇ ಗೋಡಂಬಿನ ನೆನೆಸಿಟ್ಟಿರ್ತೀರಲ್ಲ, ಅದನ್ನು ನೀವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದೇ ಮಿಕ್ಸಿ ಜಾರ್ಗೆ ನಾನು ಬೇಯಿಸಿರುವಂತಹ ಪಾಲಕ್ನು ಕೂಡ ಗ್ರೈಂಡ್ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಪಾಲಕ್ಗೆ ನಾವು ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಸುಲಿದು ಹಾಕಿದ್ದೀನಿ. ಸ್ವಲ್ಪ ಶುಂಠಿ, ಗರಂ ಮಸಾಲ ಇಂಗ್ರೀಡಿಯೆಂಟ್ಸ್, ಚಕ್ಕೆ, ಲವಂಗ, ಅದಕ್ಕೆ ಯಾಲಕ್ಕಿನ ಸೇರಿಸೋದು ಮರಿಬೇಡಿ, ಒಳ್ಳೆ ಫ್ಲೇವರ್ ಬರುತ್ತೆ. ಇಷ್ಟನ್ನು ನಾನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಸ್ಮೂತಾಗಿ. ನೆಕ್ಸ್ಟ್ ಇದೆಲ್ಲ ರೆಡಿ ಆದಮೇಲೆ ಆವಾಗಲೇ ಪನೀರ್ಗೆ ನಾವು ವೇಟ್ ಇಟ್ಟಿದ್ವಲ್ಲ, ಅದು ಆಯಿತಾ ಅಂತ ತೋರಿಸ್ತೀನಿ ನೋಡಿ. ಸಾಕು, ಒಂದು 3 ಅವರ್ ವೇಟ್ ಇಟ್ಟಿದ್ರೆ ನಮಗೆ ಬೇಕಾಗಿರುವಂಥ ಪನೀರ್ ರೆಡಿ ಆಗಿಬಿಡುತ್ತೆ ನೋಡಿ. ನೆಕ್ಸ್ಟ್ ಒಂದು ಕಡಾಯಿಗೆ ನಾನು ಎಣ್ಣೆನ ಹಾಕ್ಬಿಟ್ಟು ಪನೀರ್ನ ಮೊದಲಿಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ನೆಕ್ಸ್ಟ್ ಇದರಲ್ಲೇ ಗ್ರೇವಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿನೇ ಎಣ್ಣೆನ ಸೇರಿಸಿದ್ದೀನಿ. ಪನ್ನೀರನ್ನ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಪನ್ನೀರಂತೂ ಪಕ್ಕ ಪರ್ಫೆಕ್ಟಾಗಿ ಬಂದಿದೆ. ನಾನು ತೋರಿಸಿರೋ ಮೆಥಡಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಪನ್ನೀರು. ನೋಡಿ, ಪನ್ನೀರನ್ನ ಫ್ರೈ ಮಾಡ್ಕೊಂಡಿದ್ದ ಮೇಲೆ ನಾನು ಇದೇ ಕಡಾಯಿಯಲ್ಲಿ ಪನ್ನೀರ್ ಗ್ರೇವಿ ಮಾಡೋಕ್ಕೆ ರೆಡಿ ಮಾಡ್ಕೋತೀನಿ. ನೀವು ಪನ್ನೀರನ್ನ ಕಟ್ ಮಾಡಿ ಕೂಡ ಫ್ರೈ ಮಾಡ್ಕೋಬೋದು. ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತ ನಾನು ಡೈರೆಕ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪಲಾವ್ ಎಲೆ ಸೇರಿಸಿ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕಟ್ ಮಾಡಿ ಹಾಕಿ, ಮೊಸರು ಯೂಸ್ ಮಾಡಿರೋದ್ರಿಂದ ಹುಳಿನ ನೋಡಿ ಸೇರಿಸ್ಕೊಳ್ಳಿ. ನಾನು ಒಂದು ಚಿಕ್ಕ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಹಸಿ ಬಟಾಣಿನ ಸೇರಿಸ್ಕೊಳ್ಳಿ. ಹಸಿ ಬಟಾಣಿ ಸೇರಿಸಿದ ಮೇಲೆ ಒಂದು 5 ನಿಮಿಷ ಫ್ರೈ ಮಾಡಿದರೆ ಸಾಕು. ನೀವು ಗ್ರೈಂಡ್ ಮಾಡ್ಕೊಂಡಿರೋವಂತಹ ಪಾಲಕ್ ಗ್ರೇವಿನ ಇದಕ್ಕೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ನೀವು ಮೊದಲೇ ಬೇಯಿಸಿರೋದ್ರಿಂದ ಹಸಿ ವಾಸನೆ ಈ ಥರ ಏನೂ ಇರಲ್ಲ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಕ್ಕೆ ನೀವು ಮಿಕ್ಸಿ ಜಾರ್ನ ತೊಳೆದಿರೋ ನೀರನ್ನು ಕೂಡ ಸೇರಿಸ್ಕೋಬೋದು.
ಇದಕ್ಕೆ ನಾನು ಉಪ್ಪು ಎಷ್ಟು ಬೇಕೋ ಅಷ್ಟನ್ನು ಸೇರಿಸಿ ಹಸಿ ಬಟಾಣಿ ಬೇಯೋ ತನಕ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೇಯ್ತಾ ಇರಲಿ. ನೆಕ್ಸ್ಟ್ ನಾನು ಚಪಾತಿ ಮಾಡೋಕ್ಕೆ ಒಂದು ಕಪ್ಪಾಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನಿವತ್ತು ಅಡುಗೆ ತೋರಿಸ್ತಾ ಇರೋದು ಒಬ್ಬರಿಗೇ ಮಾಡ್ತಾ ಇರೋದು ಅಷ್ಟೇ, ಅದಕ್ಕೆ ಎಲ್ಲ ಕಮ್ಮಿ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು, ಉಪ್ಪು ಹಾಗೆ ಜೀರಿಗೆ ಇಷ್ಟನ್ನು ಸೇರಿಸಿ ಹಿಟ್ಟನ್ನು ಕಲಸಿಟ್ಕೋತಾ ಇದ್ದೀನಿ. ಜೀರಿಗೆ ಸೇರಿಸೋದ್ರಿಂದ ಚಪಾತಿ ತುಂಬಾ ಫ್ಲೇವರ್ಫುಲ್ಲಾಗಿರುತ್ತೆ. ಈ ರೀತಿ ಮಾಡಿ ನೀವು ಪನೀರ್ ಗ್ರೇವಿಗೆ ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಸ್ವಲ್ಪ ಎಣ್ಣೆನ ಸೇರಿಸ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಪನೀರ್ ಗ್ರೇವಿನ ಮಾಡಿದ್ನಲ್ಲ, ಆಲ್ಮೋಸ್ಟ್ ಹಸಿ ಬಟಾಣಿ ಬೆಂದಿದೆ. ಇವಾಗ ನೀರು ಕೂಡ ಡ್ರೈ ಆಗಿದೆ. ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಅಷ್ಟು ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಪನ್ನೀರನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ನೀವು ಮನೇಲೇ ಪನ್ನೀರನ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಅಂಗಡಿಯಿಂದ ತರೋದು ಸ್ವಲ್ಪ ಎಷ್ಟು ದಿನದ್ದು ಏನೋ ಅನ್ನೋ ಥರ ಏನಾದರೂ ಇದ್ದರೆ ನೀವು ಮನೇಲೇ ಕೂಡ ಇನ್ಸ್ಟಂಟಾಗಿ ಪನ್ನೀರನ್ನ ರೆಡಿ ಮಾಡ್ಕೋಬೋದು. ಕಾಸ್ಟ್ ಕೂಡ ಕಮ್ಮಿಲೇ ಆಗಿಬಿಡುತ್ತೆ ಮನೇಲೇ ಮಾಡಿಕೊಂಡ್ರೆ. ನೋಡಿದ್ರಲ್ಲ, ನಾನು ಪನ್ನೀರ್ ಕೂಡ ಕಟ್ ಮಾಡಿ ಸೇರಿಸಿ ಅದಾದಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ಗೋಡಂಬಿಯಿಂದ ಒಂದು ಸ್ಮೂತಿ ರೆಡಿ ಮಾಡಿದ್ನಲ್ಲ, ಅದನ್ನು ಸೇರಿಸಿ ಒಂದು 4 ನಿಮಿಷ ಫ್ರೈ ಮಾಡಿದರೆ ಸಾಕು. ಬಿಸಿ ಬಿಸಿಯಾದಂತಹ ಪನೀರ್ ಗ್ರೇವಿ ರೆಡಿ ಆಗಿಬಿಡುತ್ತೆ. ಇದು ಸೇಮ್ ಡಾಬಾ ಸ್ಟೈಲಲ್ಲೇ ಟೇಸ್ಟ್ ಕೊಡುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಬೇಗನೆ ನೀವು ಟೇಸ್ಟಿ ಆದಂತಹ ಪನ್ನೀರನ್ನ ರೆಡಿ ಮಾಡ್ಕೊಬಿಡ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಮನೇಲೇ ಪನ್ನೀರ್ ಮಾಡಿಕೊಂಡು ಪನ್ನೀರಿಂದ ಪನ್ನೀರ್ ಗ್ರೇವಿನೂ ಕೂಡ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿನೂ ಕೂಡ ರೆಡಿ ಮಾಡಿಕೊಂಡೆ ನಾನು. ಇದಕ್ಕೆ ಫೈನಲ್ ಟಚಪ್ ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಬಿಡಿ. ನೆಕ್ಸ್ಟ್ ನಾನು ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನೂ ಕೂಡ ಫ್ರೈ ಮಾಡಿಕೊಂಡೆ. ಇವತ್ತಿನ ಈ ಸಿಂಪಲ್ ರೆಸಿಪಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಚಪಾತಿ ತವ ಜಾಸ್ತಿ ಕಾದಿರೋದ್ರಿಂದ ಚಪಾತಿ ಸೀದೋಗ್ಬಿಡ್ತು. ನೆಕ್ಸ್ಟ್ ಚಪಾತಿ ಒಂದೆರಡು ಚಪಾತಿ ಮಾಡಿಕೊಂಡು ನಾನು ಇವತ್ತಿನ ರೆಸಿಪಿನ ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ಈ ಡಾಬಾ ಸ್ಟೈಲ್ ಪನೀರ್ ಮಸಾಲಾನ ನೀವು ಮನೇಲಿ ಟ್ರೈ ಮಾಡಲೇಬೇಕು, ತುಂಬಾ ಟೇಸ್ಟ್ ಕೊಡುತ್ತೆ. ಈ ರೀತಿ ನೀವು ಹೆಲ್ತಿಯಾಗಿ ಮನೇಲೇ ಗ್ರೇವಿನ ಮಾಡ್ಕೋಬೋದು.
ನೋಡಿದ್ರಲ್ಲ, ಫೈನಲ್ ನಾನು ಸರ್ವ್ ಮಾಡೋ ಟೈಮಲ್ಲಿ ಸ್ವಲ್ಪ ಗೋಡಂಬಿ ಸ್ಮೂತಿನ ಇಟ್ಟಿದ್ದೆ, ಅದನ್ನು ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಲುಕ್ಕಾಗಿ ಡೆಲಿಷಿಯಸ್ ಆಗಿ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ವೀಡಿಯೋಸ್ಗಳು ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಯೂಟ್ಯೂಬ್ ಬಯೋದಲ್ಲಿ ನನ್ನ ಇನ್ಸ್ಟಾ ಹಾಗೂ ಫೇಸ್ಬುಕ್ ಲಿಂಕ್ನ ನಾನು ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಅದರಲ್ಲೂ ಕೂಡ ನೀವು ಫಾಲೋ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಇದೇ ರೀತಿ ಹೆಲ್ದಿ ಟೇಸ್ಟಿ ರೆಸಿಪಿನ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಅಂಗಡೀಲಿ ತರೋಕ್ಕಿಂತನೂ ಚೆನ್ನಾಗಿ ಪನೀರ್ ಬಂದಿದೆ. ನಾನು ಜಾಸ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಮ್ಮೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ಇದರ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಹೊಸ ಹೊಸ ಟೇಸ್ಟಿ ರೆಸಿಪಿಯೊಂದಿಗೆ ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.